ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಸ್ವಾಲಿಯ ಸದ್ದಾಂ ನದಾಫ್. ನಾನಿಂದು ಎರಡನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನಿಂದು ಸ್ವತಂತ್ರ ದಿನಾಚರಣೆ ಬಗ್ಗೆ ಒಂದೆರಡು ಮಾತನಾಡಲು ಬಯಸುತ್ತಿದ್ದೇನೆ. ಆ ಭಾಷೆ, ಈ ಭಾಷೆ ಎಂಬ ಭಾಷೆ ನನಗೇಕೆ, ಪರಿಶುದ್ಧ ಭಾರತೀಯನಾಗಿ ಬಾಳೋಣ ಎಂದು ಹೇಳುತ್ತಾ, ವೇದಿಕೆ ಮೇಲೆ ಬಂದಿರುವ ಗಣ್ಯ ಮಾನ್ಯರೇ ಮತ್ತು ಊರಿನ ಹಿರಿಯರೇ, ನನ್ನ ಸಹಪಾಠಿಗಳೇ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಸ್ವಾಲಿಯ ಸದ್ದಾಂ ನದಾಫ್. ನಾನಿಂದು ಸ್ವತಂತ್ರ ದಿನಾಚರಣೆ ಬಗ್ಗೆ ಒಂದೆರಡು ಮಾತನಾಡಲು ಬಯಸುತ್ತಿದ್ದೇನೆ. ಹಿಂದೆ ಬ್ರಿಟಿಷರೆಂಬ ಪರಿಕರು ನಮ್ಮ ದೇಶದ ಸಂಪತ್ತನ್ನೆಲ್ಲ ತಮ್ಮ ದೇಶಕ್ಕೆ ಕೊಂಡೊಯ್ತಿದ್ದರು. ನಮ್ಮನ್ನ ಗುಲಾಮರಂತೆ ನೋಡುತ್ತಿದ್ದರು. ಇದನ್ನು ಕಂಡ ಮಹಾತ್ಮ ಗಾಂಧೀಜಿ, ಜವಾಹರ್ಲಾಲ್ ನೆಹರು, ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಸರ್ದಾರ್ ವಲ್ಲಭಾಯ್ ಪಟೇಲ್, ಝಾನ್ಸಿ ರಾಣಿ, ಇನ್ನೂ ಹಲವಾರು ಗಣ್ಯ ವ್ಯಕ್ತಿಗಳು ನಮ್ಮ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟಿದ್ದಾರೆ. ಇಂದು ನಾವು ಸ್ವತಂತ್ರ ಇದ್ದೇವೆ. ನಾನಿಂದು ಸ್ವತಂತ್ರ ಇಲ್ಲ ಅಂತ ಬಯಸುತ್ತಿದ್ದೇನೆ. ಅದು ಏಕೆಂದರೆ ಒಬ್ಬ ಹಿಂದೂನಿಗೆ ಭಗವದ್ಗೀತೆ ಶ್ರೇಷ್ಠ, ಒಬ್ಬ ಮುಸಲ್ಮಾನಿಗೆ ಕುರಾನ್ ಶ್ರೇಷ್ಠ, ಒಬ್ಬ ಕ್ರಿಶ್ಚಿಯನಿಗೆ ಬೈಬಲ್ ಶ್ರೇಷ್ಠ. ಇದನ್ನೇ ನಾವು ಭೇದಭಾವ ಮಾಡ್ತೇವೆ. ಈ ಸರ್ಕಾರಿ ಕಚೇರಿಯಲ್ಲಿ ನೋಟು ಕುಡ್ದು ಯಾವ ಫೈಲು ಮುಂದೆ ಬರಲ್ಲ. ಇಲ್ಲಿ ಜಾತಿ ಬಲ, ಹಣ ಬಲ ಇದ್ದವನೇ ಮಾತ್ರ ಮೇಲ್ ಬರಕ್ಕೆ ಸಾಧ್ಯ. ಬಡವರ ಮಕ್ಕಳು ಸೋರ್ತರು ಶಾಲೆಯಲ್ಲಿ ಓದ್ತಾ ಇದ್ರೆ, ಶ್ರೀಮಂತರ ಮಕ್ಕಳು ಡಿಜಿಟಲ್ ಟಚ್ ಎಸಿ ರೂಮ್ದಲ್ಲಿ ಓದ್ತಾ ಇದ್ದಾರೆ. ಇಲ್ಲಿ ಓದವನಿಗಿಂತ ಓದಲಾರ್ದವನೇ ಹೆಚ್ಚು ಉಪಯೋಗಕಾರ. ಶ್ರೀಮಂತರು ಬೆಳ್ತಾ ಇದ್ರೆ ನಮ್ಮಂತ ಬಡವರು ಸೊರಗ್ತಾನಿದ್ದಾರೆ. ಒಬ್ಬ ಬಡವ ಕಷ್ಟದಲ್ಲಿ ಕೇಸ್ ಹಾಕಿದ್ರೆ ಅವ್ನು ಕೇಸ್ ಮುಗಿಸೋದ್ರಲ್ಲಿ ಜೀವನನೇ ಏನಿರುತ್ತದೆ. ಪ್ರಧಾನ ಮಂತ್ರಿಯವರೇ, ನಾನು ನಿಮ್ಮನ್ನ ತುಂಬ ಗೌರವಿಸ್ತೀನಿ. ನಾನು ನಿಮ್ಮ ಹತ್ರ ಕೇಳ್ಕೋದೇನಪ್ಪ ಅಂದ್ರೆ, ನಮ್ಮ ಭಾರತ ದೇಶವನ್ನು ಕೊಳ್ಳೆ ಹೊಡೆದವರು ನೀಚ ರಾಕ್ಷಸರಿಗೆ ಕಡಿವಾಣ ಹಾಕಕ್ಕೆ ಒಂದು ಬೃಹತ್ ಕಾನೂನು ಕೈಗೊಳ್ಳಿ. ಆ ಕಾನೂನು ಹೇಗಿರ್ಬೇಕಪ್ಪ ಅಂದ್ರೆ, ಕನಸಲ್ಲಿ ಕೂಡ ಲಂಚ ತಗೋಬೇಕಾದ್ರೆ ಹೆದರ್ತಾ ಇರಬೇಕು. ಇಲ್ಲಿ ಜಾತಿ ಹೆಸರಲ್ಲಿರುವ ಸಂಘ ಸಂಘಟನೆಗಳನ್ನ ವಿಭಜಿಸಿ, ಬಡವರನ್ನ ಗುರುತಿಸಿ ಮೇಲೆತ್ತೋ ಕೆಲಸ ಮಾಡಿ. ನಾನು ಕೊನೆಯದಾಗೊಂದು ಮಾತು ಹೇಳೋಕೆ ಇಷ್ಟಪಡ್ತಿದ್ದೀನಿ. ಅದೇನಪ್ಪ ಅಂದ್ರೆ, ಇಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರೋ ಮಕ್ಕಳಿಗೆ ಪರಿಶುದ್ಧವಾದ ನೀರು ಮತ್ತು ಸ್ವಚ್ಛತೆ ಸಿಗ್ಬೇಕು ಅನ್ನೋದೇ ನನ್ನ ಆಸೆ. ನಮ್ಮ ಭಾರತ ದೇಶವನ್ನು ನಂಬರ್ 1 ದೇಶ ಮಾಡ್ಬೇಕಂದ್ರೆ ಮೊದಲು ನಾವು ಬದಲಾಗಬೇಕು. ಬದಲಾವಣೆಯೊಂದಿಗೆ ಬದಲಾಗೋಣ, ಬದಲಾಗದವರನ್ನ ಬಲವಂತವಾಗಿ ಬದಲಾಯಿಸೋಣ. ಇಷ್ಟು ಹೇಳಿ ನನ್ನ ಚಿಕ್ಕದಾದ ಭಾಷಣಕ್ಕೆ ಚೊಕ್ಕದಾದ ಚುಕ್ಕಿಟ್ಟು ವಿರಾಮ ಇಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Very good.